ಬಂದಿದ್ದು ಇಲ್ಲಿ ನಿಲ್ಸ್ಕೊಂಡು ಹಂಗೆ ಹೋಗ್ಬಿಡ್ಬೇಕೆಲ್ಲ. ಈ ತರ ಅಡ್ಡಂ ಬಡ್ಡ
ಕೇಳ್ತೇವೆ ಸರ್, ನಾವು ನೋಟ್ ಮಾಡ್ತೀರಿ, ಹಮಾಲಿ ಜಾಸ್ತಿ ಆಗುತ್ತೆ ಅಂತೇಳಿ.
ನೀನ್ ಏನಕ್ಕಿದ್ಯಾ ಇಲ್ಲಿ ಬಿಡಿಸ್ಕೊಂಡು? ಏ ಅಣ್ಣ, ಇಲ್ಲ ಅವರು ಡಂಪ್ ಮಾಡ್ಬಿಟ್ಟು ಎಲ್ಲ ಡೆಲಿವರಿ ಮಾಡಿ ಆಚೆ ಹೋಗ್ಬೇಕಲ್ಲ.
ಹೋಗ್ಬೇಕು ಸರ್.
ನೀನ್ ಮಾಡಿಲ್ಲ ಮಾನ್ಯತೆ. ಎಲ್ಲಿ ಎಷ್ಟು ಜನ ಇಟ್ಟಿದ್ದೀರಿ ಇಲ್ಲಿ? ಇಲ್ಲೆಲ್ಲ ನೋಡ್ಕೊಳ್ಳೋಕೆ ಎಷ್ಟು ಜನ ಇಟ್ಟಿದ್ಯಾ? ಯಾರು ಎಲ್ಲವರು? ಯಾರು ಇಲ್ಲ, ಬರ್ತಾ ಇಲ್ಲ. ಹಿಂಗ್ ನೋಡು, ಹಿಂಗ್ ನೋಡು, ಎಲ್ಲಿದ್ದಾರೆ ಅವರು?
ಏನ್ ಮಾಡ್ತೀರ?
ಎಲ್ಲ ಹಾಕಿದ್ಯಾ?
ಹಂಗ ಬರಲ್ಲ.
ಕೆಳಗಡೆ ಬಿಟ್ಬಿಡು.
ಏಯ್, ಸುಮ್ಮನೆ ಯಾರು ಕೆಮ್ಮಕತ್ತಿದಾರ ಕೇಳ್ತಾ ಹೊಲ್ತು.
No awareness program, no commission. Board ತಗೋಬಾರ್ದು, ಬೋರ್ಡ್ ಇಲ್ಲ. ಅವ್ರ ಕಡೆ ನೋಡ್ತೀಯ ನೀನು. ಫ್ಯಾಕ್ಟ್ಸ್ ಸ್ಮೈಲ್ ಮಾಡ್ತೀಯ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಒಬ್ಬ ಸೆಕ್ರೆಟರಿ ಆಗ್ಬಿಟ್ಟು ಹಿಂಗೆ ಆಗ್ತಾ ಇದೆ ನೀನು, ಸ್ವಲ್ಪ ನೋವಿದ್ಯಾ, ಇಮ್ಯುನೇಷನ್ ಇದೆಯಾ, ಸ್ಮೈಲ್ ಮಾಡ್ತೀಯಪ್ಪ. ಇಲ್ಲಿ ಬಂದ್ಮೇಲೆ ಎ ಬಿಡ್ಜ್ ಎಲ್ಲಿದೆ?
ನಿಮ್ ವೇಬ್ರಿಡ್ಜ್ ಇಟ್ಟಿದ್ದೀರಾ APMC ಅಲ್ಲಿದೆ, ಇಲ್ಲಿದೆ.
ಎಪಿಎಂಸಿದು ಅಲ್ಲಿ ಅಲ್ಲಿ ಇಲ್ಲಿ ಬರ್ಬೇಕಾ? ಎ ಬಿಡ್ಜ್ ಎಲ್ಲಿದೆ ರೀ?
ಇಲ್ಲಿ ಬೇಬಿರ್ಜಿಲ್ಲ ಸರ್.
ಯಾಕೆ ಮಾಡಿಲ್ಲ ರೀ?
ಮತ್ತೆ ಅವ್ರದ್ದು ಡೌಟ್ ಬಂದ್ರೆ ಮತ್ತೆ ನೀವು ತೂಕ ಮಾಡೋದು ಹೆಂಗೆ?
ಏನಿಲ್ಲ,
ಎಲ್ಲಿ ಅಂಗಡಿ ಅವ್ರದಲ್ಲಪ್ಪ, APMC ಇರ್ಬೇಕಲ್ಲ ಆಕ್ಟ್ ಪ್ರಕಾರ.
ಸಣ್ಣ
ನಿಮ್ಮ ಆಫೀಸ್ ಇರಬೇಕು ಇಲ್ಲಿ, ನಿಮ್ದೊಂದು ಮಿಷಿನ್ ಇರಬೇಕು, ವೆಯ್ಟಿಂಗ್ ಮಿಷಿನ್ ಇರಬೇಕು, ವೇ ಬ್ರಿಡ್ಜ್ ಇರಬೇಕು.
ಮಾರ್ಕೆಟ್ ಎಲ್ಲಿರುತ್ತೆ ಅಲ್ಲಿ
ಎಲ್ಲಿದೆ
ನಿಮ್ ಪೇಮೆಂಟ್ ಇರ್ಬೇಕಲ್ರಿ.
ನಿಮ್ದು? ಇರ್ಬೇಕಲ್ಲ, ಎಲ್ಲಿದೆ?
ಮೇನ್ ಮಾರ್ಕೆಟ್ನಾಗ ಐತೆ ಸರ್. ಇದು ಮಾಡ್ತಾರೆ ಸರ್, ಇಲ್ಲಿ ಮಾಡ್ತಾರೆ, ಪ್ರಪೋಸ್ ಮಾಡ್ತಾರೆ.
ಏ ಮೇನ್ ಮಾರ್ಕೆಟ್ ಎಲ್ರಿ? ನೀವು ಹೇಳೋದು ಹೆಂಗಿದೆ ಅಂದರೆ ಅಲ್ಲಿದೆ ಸರ್, ನಾನು ಹೆಂಡ್ತಿ ಅಂತ
ಗನ್ ಸರ್ಕಲ್ ಅಲ್ಲ ಸರ್, ಇಲ್ಲಿಗೆ ಒಂದು ಪ್ರಪೋಸ್ ಮಾಡ್ತಾರೆ ಸರ್. ಅಂದ್ರೆ ಇದು ಎಕ್ಸ್ಟೆನ್ಷನ್ 2 ಮೀಟರ್ ಮಾಡ್ಯಾರ ಸರ್. ಇದು ಇಲ್ಲಿ ಪ್ರಪೋಸ್ ಮಾಡ್ತಾರೆ ಸರ್.
ಸ್ಟಾಪ್ ಮಾಡಿ, ಎಕ್ಸ್ಟೆನ್ಷನ್ ಮಾಡೋಕ್ಕಾಗ್ತಿಲ್ಲ, ಅಲ್ಲೇ ಮಾಡಿ, ಬಿಟ್ಟುಬಿಡಿ, ಇಲ್ಲೇ ಅಲ್ಲೇ ಮಾಡಿ. ಮಾಡಿರೋ ಉದ್ದೇಶ ಜನರಿಗೆ ಅನುಕೂಲ ಆಗಲಿಕ್ಕೆ ಇಲ್ಲಿ ಮಾಡಿರೋ ಉದ್ದೇಶ ಅದು. ಬೇಸಿಕ್ ಕಮ್ಯುನಿಟೀಸ್ ಕೊಡಬೇಕು ನೀವು. ಲಕ್ಷಾಂತರ ದುಡ್ಡು ಬರುತ್ತೆ, ಯಾಕೆ ಮಾಡ್ತಾ ಇಲ್ಲ ನೀವು? ಧೋರಣೆ ದೇವರ ಸಿಟ್ಕೊಂಡಿದ್ಯಾ ಏನ್ರಿ? ದೇವ್ರಿಗೆ ಅವಮಾನ ಮಾಡ್ತೀಯ ನಿನ್ಗೆ. ಏನಾದರೂ ಮಾನವೀಯತೆ ಇದ್ದರೆ ಇವತ್ತೆಲ್ಲ ರೆಡಿ ಮಾಡು.
ಸಂಜೆ ಒಳಗಡೆ ಮಾಡ್ಬೇಕು.
ನಾನು ಬಿಡೋದಿಲ್ಲ ಸರ್.
ಇವೆಲ್ಲ ಕಮಿಷನ್ ಇವು ಬೋರ್ಡ್ ಎಲ್ಲ ಹಾಕಿ ಸಾಹೇಬ್ರು ಹೇಳಿದಾರಲ್ಲ,
ಎಲ್ಲ ಬೋರ್ಡ್ಗಳು ಹಾಕ್ಬೇಕು, ನೀರು ಕುಡಿಯೋದು ಇರಬೇಕು, ಎಲ್ಲ 2-3 ಕಡೆ ನೀರು ಕುಡಿಯೋಕೆ ಇರ್ಬೇಕು. ಅವ್ರಿಗೆ ಏನು ಮಾಡ್ತಾರೆ ನಂಗೆ ಗೊತ್ತಿಲ್ಲ.
ಅದು ಇಮಿಡಿಯೇಟ್ಲಿ
ಅವ್ರಿಗೆ ಒಂದ್ ಮಾತು ಹೇಳಿ.
ಅಲ್ಲ, ನಿಮ್ಮಿಬ್ಬರನ್ನ ಒಳಗಡೆ ಹಾಕ್ತೀನಿ ಅಷ್ಟೇ.
ಸರಿ KSLC ಮಾಡಿದಾಗ ಇವರೇ ಕಂಪ್ಲೇಂಟ್ ರಿಪೋರ್ಟ್ ನಾವು ಕೊಡ್ಬೇಕು ಸುಮಾರು.